ಈಗ ಇನ್ನೊಂದು ಸಿನಿಮಾ ಡೈರೆಕ್ಷನ್ ನಾನೇ ಮಾಡಬೇಕು, ಯಾವ ಯಾವ ಚಾನಲ್ಲು ಹೇಳಿಲ್ಲ, ಈಗ ಹೇಳ್ತಾ ಇದ್ದೀನಿ. ನನ್ನದೇ ಆದ ಚ ಕತೆ, ಚಿತ್ರಕಥೆ, ನಿರ್ದೇಶನ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ, ನನ್ನದೇ ಆದ ಸ್ಟೋರಿ, ಮತ್ತು ನಾನೇ ನಾಯಕ ನಟನಾಗಿ, ಮಕ್ಕಳು ನಮ್ಮ ಮಕ್ಕಳೇ ಮ್ಯೂಸಿಕ್ ಅದಕ್ಕೆ.
Hmm. Hero cum direction.
ಹೌದೌದು, ಡೈರೆಕ್ಷನ್ ನಾನೇ ಮಾಡ್ತಾ ಇದ್ದೀನಿ.
Hmm hmm. ಸರ್, ಇಂಡಸ್ಟ್ರಿನ ಒಂದಷ್ಟು ಟೈಮಿಂದ ನೀವು ತುಂಬಾ ಹತ್ರದಿಂದ ನೋಡಿರೋ ಕಾರಣ ಹಿಂದೆ ಬರ್ತಿರೋ ಬರ್ತಿದ್ದಂಥ ಸಿನಿಮಾಗಳು ಆಕ್ಚುಲಿ ತುಂಬಾ ಟೈಮಿಗೆ ನಮಗೆ ಸ್ಟೋರಿ ಆಗ್ಲಿ ಸಾಂಗ್ ಆಗ್ಲಿ ತುಂಬಾ ನೆನಪಿಗೆ ಉಳಿತಾ ಇತ್ತು.
ಹೌದು.
ಇವಾಗ ಒಂದಷ್ಟು ಇಂಪ್ರೂವ್ಮೆಂಟ್ ಇಂಡಸ್ಟ್ರಿಯಲ್ಲಿ ಆಗಿದೆ, ಅದು ಒಳ್ಳೇದಕ್ಕೆ ಅಂತ ನಿಮ್ಗೆ ಅನ್ಸುತ್ತಾ?
ಹ್ಞೂ ಹ್ಞೂ ಅಲ್ಲ ಮೇಡಮ್, ಈಗ ಏನಂದರೆ ಈಗ ಯಾರ್ಯಾರು ಅಪ್ಕಮಿಂಗು ಈಗ ಹೊಸ ಹೀರೋಗಳು ಬರ್ತಾ ಇದ್ದಾರೆ, ನಮ್ಮ ರಿಷಬ್ ಶೆಟ್ಟಿ ಅವರು, ಅವ್ರು ನಮ್ಗೆ ತುಂಬ ಕ್ಲೋಸ್ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ ಆಗಿರ್ಬೋದು, ಯಶ್ ಅವರಾಗಿರ್ಬೋದು. ಏನಂದರೆ ಒಂದು ಹೊಸ ಕತೆ ಮಾಡ್ಬೇಕು. ಈಗ ನಾನು ಒಂದು ಕತೆ ಮಾಡ್ಕೊಂಡಿದ್ದೀನಿ, ಸೊ ಅದು ಏನಾದರೂ ನಾವು ಈಗ ಚೆನ್ನಾಗಿದೆ ಅಂತ ನಾವು ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಅದು ಏನಾದರೂ ಭಗವಂತನ ದಯೆಯಿಂದ ಹಿಟ್ಟಾಯಿತು ಅಂದರೆ, ಅಂದರೆ ಮುಂಚೆ ಎಲ್ಲ ಏನು ಮಾಡೋರು ಅಂದರೆ ಒಂದು ಸಿನಿಮಾನ ರೈಟ್ಸ್ ತಗೊಂಡು ರೀಮೇಕ್ ಮಾಡೋರು. ಈಗ ಅದೆಲ್ಲ ಕಮ್ಮಿ ಆಯಿತು. ರೀಮೇಕ್ ಮಾಡೋಂಥದ್ದು ಎಲ್ಲಿ ಮುಂಚೆನೇ ಹೊಟ್ಟೋಯ್ತಲ್ಲ.
ನಿಮ್ಮ ಅವರ ಭೇಟಿ ಎಲ್ಲಾಯ್ತು ಸರ್ ರಿಷಬ್ ಶೆಟ್ಟಿ sir?
Rishabh ಅವ್ರದ್ದು ಬಂದು ಸೊ ಆ ಥರ ಹಂಗಾಗಿ ಏನಾಗಿದೆ ಅಂದರೆ ಮೇಡಮ್, ಇವತ್ತು ಈಗ ಇನ್ನೊಂದು ಸಿನಿಮಾ ಡೈರೆಕ್ಷನ್ ನಾನೇ ಮಾಡಬೇಕು, ಯಾವ ಯಾವ ಚಾನಲ್ಲು ಹೇಳಿಲ್ಲ, ಈಗ ಹೇಳ್ತಾ ಇದ್ದೀನಿ. ನನ್ನದೇ ಆದ ಚ ಕತೆ, ಚಿತ್ರಕಥೆ, ನಿರ್ದೇಶನ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ, ನನ್ನದೇ ಆದ ಸ್ಟೋರಿ, ಮತ್ತು ನಾನೇ ನಾಯಕ ನಟನಾಗಿ, ಮಕ್ಕಳು ನಮ್ಮ ಮಕ್ಕಳೇ ಮ್ಯೂಸಿಕ್ ಅದಕ್ಕೆ.
Hero cum direction.
ಹೌದೌದು, ಡೈರೆಕ್ಷನ್ ನಾನೇ ಮಾಡ್ತಾಯಿದ್ದೀನಿ.
Hmm hmm
ಸೊ ಯಾಕಂದರೆ ನನಗೆ ಅನುಭವ ಹೆಂಗೆ ಅಂದರೆ, ನಾನು ಫೈಟ್ ಮಾಸ್ಟರ್ ಆಗಿ ಸುಮಾರು ಸುಮಾರು ವರ್ಷದಿಂದ ಒಂದು ಹತ್ತು ಹದಿನೈದು ವರ್ಷ ಫೈಟ್ ಮಾಸ್ಟರ್ ಆಗಿ ಸುಮಾರು ಪಿಕ್ಚರ್ ಮಾಡಿದ್ದೆ ಫೈಟ್ ಮಾಸ್ಟರ್ ಆಗಿ, ಮತ್ತು ಸಿನಿಮಾಟೋಗ್ರಫಿ ಮಾಡಿದ್ದೀನಲ್ಲ, ಆ ಒಂದು ಇದರಿಂದ ಕ್ಯಾಮ್ರಾ ಬಗ್ಗೆ ನನಗೆ ಸೆನ್ಸ್ ಚೆನ್ನಾಗಿದೆ.
hmm hmm
ಸೊ ಡೈರೆಕ್ಷನ್ ಹೆಂಗೆ ಅಂತಂದರೆ, ಇಷ್ಟು ವರ್ಷ ಜರ್ನಿ ಎಲ್ಲ ಡೈರೆಕ್ಟರ್ ಹತ್ರನೂ ಕೆಲಸ ಮಾಡಿರೋದ್ರಿಂದ ಯಾಕೆ ಮಾಡಬಾರ್ದು ಅನ್ನಿಸ್ತು. ಮತ್ತು ನನಗೆ ಆ ತುಂಬ ನಮ್ಮ ಇದರಲ್ಲಿ ಇಂಡಸ್ಟ್ರಿಯಲ್ಲಿ ತುಂಬ ಆತ್ಮೀಯರಾದಂಥ ಕ್ಯಾಮ್ರಾಮನ್ಗಳಿದ್ದಾರೆ.
hmm
ಎಮ್ ಆರ್ ಸೀನು ಅಂತೇಳಿ ಜೋಗಿ ಮಾಡಿದವರು ಕ್ಯಾಮ್ರಾಮನ್ನು, ಇಂಥ ದೊಡ್ಡ ದೊಡ್ಡ ಅಸೋಸಿಯೇಟ್ ಡೈರೆಕ್ಟರ್ಸ್ ಇರ್ಬೋದು, ಕ್ಯಾಮ್ರಾಮನ್ ಎಲ್ಲ ಪರಿಚಯ, ಅವ್ರ ಸಪೋರ್ಟ್ ಇದೆ ನನಗೆ.
hmm
ಸೊ ಆ ಒಂದು ಇದರಿಂದ ಯಾಕೆ ನಾನೀಗ, ಯಾಕಂದರೆ ಇನ್ನೊಂದೇನು ಗೊತ್ತಾ ಮೇಡಮ್, ಈಗ ನಮ್ಮ ಮೇಲೆ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡೋರು ಯಾ ಯಾರು ಇಲ್ಲ ಈಗ ಆಳುಬರಾಗಲಿ, ನಾವಾಗ ನಾವೇ ಹತ್ಬೇಕು ಇವಾಗ ಮೇಡಮ್.
ಅಲ್ಲ, ಇನ್ವೆಸ್ಟ್ ಮಾಡಿದ್ರು ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ ಇಲ್ಲಿ.
ಹಾಂ ಇಲ್ಲ. ಸೊ ಆ ಒಂದು ಇದರಿಂದ ಈ ಸಲ ನಾನೇ ಕತೆ ಮಾಡಿ ಸರಿ ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿಕೊಂಡು ಮಾಡಿದ್ವಿ.
So producer cum director cum ಹೀರೋನಾ?
ಇಲ್ಲ, ಪ್ರೊಡ್ಯೂಸರ್ ನಾವಿಲ್ಲ ಬಿಡಿ, ಈ ನಿರ್ಮಾಪಕರು ಬೇರೆಯವರು, ದುಡ್ಡು ಹಾಕೋರು ಬೇರೆ.
ಓಕೆ ಓಕೆ.
ಸೊ ನಾ ಕತೆ ಡೈರೆಕ್ಷನ್ ಎಲ್ಲ ನಮ್ಮದೇನೆ. ಸೊ ಮ್ಯೂಸಿಕ್ ನಮ್ಮ ಮಕ್ಕಳೇ ಮಾಡ್ತಾರೆ. ಆಲ್ರೆಡಿ ಒಂದು ಮೂರು ನಾಲ್ಕು ಸಾಂಗ್ ರೆಡಿ ಇದೆ. ಸೊ
ಯಾವಾಗ ನೋಡ್ಬೋದು ಮೂವಿನ ಸರ್?
ನೋಡೋಣ, ಈಗ ಪ್ರೊಡ್ಯೂಸರ್ ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಮಾಡೋಣ ಅಂತಿದ್ದಾರೆ. ಈಗ ಆಲ್ರೆಡಿ ಡಿಸೆಂಬರ್ ಅಲ್ವಾ, ನೆಕ್ಸ್ಟ್ ಇಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ಆಲ್ರೆಡಿ ಸ್ಟಾರ್ಟ್ ಆಗಿತ್ತು, ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ ಅವ್ರಿಗೆ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀವಿ. ಮೋಸ್ಟ್ಲಿ ನೆಕ್ಸ್ಟ್ ಇಯರು ಆಗುತ್ತೆ. ತುಂಬ ಅದ್ಭುತವಾದಂಥ ಕತೆ. ಸೊ ನೆಕ್ಸ್ಟ್ ಇಯರ್ ಕಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಮೇಡಮ್.
ಸರ್, ಇಂಡಸ್ಟ್ರಿನ ಒಂದಷ್ಟು ಟೈಮಿಂದ ನೀವು ತುಂಬ ಹತ್ರದಿಂದ ನೋಡಿರೋ ಕಾರಣ ಹಿಂದೆ ಬರ್ತಿರೋ ಬರ್ತಿದ್ದಂಥ ಸಿನಿಮಾಗಳು ಆ್ಯಕ್ಚುಲಿ ತುಂಬ ಟೈಮಿಗೆ ನಮಗೆ ಸ್ಟೋರಿ ಆಗಲಿ ಸಾಂಗ್ ಆಗಲಿ ತುಂಬ ನೆನಪಿಗೆ ಉಳಿತಾ ಇತ್ತು.
ಹ್ಞೂ ಹೌದು.
ಇವಾಗ ಒಂದಷ್ಟು ಇಂಪ್ರೂವ್ಮೆಂಟ್ ಇಂಡಸ್ಟ್ರಿಯಲ್ಲಿ ಆಗಿದೆ, ಅದು ಒಳ್ಳೇದಕ್ಕೆ ಅಂತ ನಿಮ್ಗೆ ಅನ್ಸುತ್ತಾ?
ಹ್ಞೂ ಹ್ಞೂ ಅಲ್ಲ ಮೇಡಮ್, ಈಗ ಏನಂದರೆ ಈಗ ಯಾರ್ಯಾರು ಅಪ್ಕಮಿಂಗು ಈಗ ಹೊಸ ಹೀರೋಗಳು ಬರ್ತಾ ಇದ್ದಾರೆ, ನಮ್ಮ ರಿಷಬ್ ಶೆಟ್ಟಿ ಅವರು, ಅವ್ರು ನಮ್ಗೆ ತುಂಬ ಕ್ಲೋಸ್ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ ಆಗಿರ್ಬೋದು, ಯಶ್ ಅವರಾಗಿರ್ಬೋದು.
ಹ್ಮ್ ಹ್ಮ್
ಏನಂದರೆ ಒಂದು ಹೊಸ ಕತೆ ಮಾಡ್ಬೇಕು.
ಹ್ಮ್
ಈಗ ನಾನು ಒಂದು ಕತೆ ಮಾಡ್ಕೊಂಡಿದ್ದೀನಿ, ಅದು ಹೊಸದು.
ಹ್ಮ್
ಸೊ ಅದು ಏನಾದರೂ ನಾವು ಈಗ ಚೆನ್ನಾಗಿದೆ ಅಂತ ನಾವು ಮಾಡ್ಕೊಂಡು ಮಾಡ್ಕೊಂಡಿದ್ವಿ, ಅದೇನಾದರೂ ಭಗವಂತನ ದಯೆಯಿಂದ ಹಿಟ್ಟಾಯಿತು ಅಂದರೆ ಸೊ ಒಂದು ಹೊಸ ಒಂದು ಮತ್ತೆ ಒಂದು ಹೊಸದಾಗಿ ಇದಾಗುತ್ತೆ. ಯಾಕಂದರೆ ಮುಂಚೆ ಎಲ್ಲ ಏನು ಮಾಡೋರು ಅಂದರೆ ಒಂದು ಸಿನಿಮಾನ ರೈಟ್ಸ್ ತೊಗೊಂಡು ರೀಮೇಕ್ ಮಾಡೋರು.
ಹ್ಮ್ ಹ್ಮ್
ಈಗ ಅದೆಲ್ಲ ಕಮ್ಮಿ ಆಯಿತು. ರೀಮೇಕ್ ಮಾಡೋಂಥದ್ದು ಎಲ್ಲಿ ಮುಂಚೆನೇ ಹೊಟ್ಟೋಯ್ತಲ್ಲ.
ಹ್ಮ್ ಈಗ ಜನ ಮಲ್ಟಿಪಲ್ ಲ್ಯಾಂಗ್ವೇಜ್ ನೋಡ್ತಾರಲ್ವಾ ಸರ್?
ಈಗೆಲ್ಲ ಏನಂದರೆ ಮೇಡಮ್, ಈಗ ಸಿನಿಮಾ ನೋಡ್ತಾ ಇದ್ರೆ ಅವರೇ ಕಂಡು ಹಿಡಿದು ಬಿಡ್ತಾರೆ ನೆಕ್ಸ್ಟ್ ಸೀನ್ ಏನು ಅಂತೇಳಿ. ಅಷ್ಟು ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ ಜನ.
ಅಪ್ಡೇಟ್ ಆಗಿದೆ
ಈಗ ನಾವು ಅದ್ರ ಮೀರಿ ಏನಾದರೂ ಮಾಡಬೇಕು. ಯಾಕಂದರೆ ಹ್ಞೂ
ಖಂಡಿತ. ಬಟ್ ನಿಮ್ಮ ವಿಷಯದಲ್ಲಿ ಸರ್, ಇವಾಗ ಆಕ್ಚುಲಿ ಕೆಲವೊಂದ್ಸಲ ನಾವು ಹಿಂದೆ ಮಾಡಿದ್ದೇ ಗ್ರೇಟ್, ನಾವು ಮಾಡಿದ್ದೇ ಅಪ್ಡೇಟ್ ಆಗಕ್ಕೆ ಇಷ್ಟಪಡಲ್ಲ.
ಹ್ಞೂ ಹೌದು.
ಸೊ ನೀವು ಆ ಕ್ಯಾಟಗರಿಲಿ ಹೆಂಗ್ ಸರ್, ಯಾವ ವಿಷಯದಲ್ಲಿ ಅಪ್ಡೇಟ್ ಆಗಕ್ಕೆ ಇಷ್ಟ ಇಲ್ಲ ನಿಮ್ಗೆ?
ಅಲ್ಲ ಅಲ್ಲ ಒಂದು ಈಗ ಯಾಕಂದ್ರೆ ನಾವು ಇಷ್ಟು ವರ್ಷ ಜರ್ನಿ ಮತ್ತು ಅಣ್ಣವರ ಒಂದು ಮನೇಲಿ ಏನು ನಡೀತಾ ಇತ್ತು ಅನ್ನೋದು ನಮ್ಗೆ ಗೊತ್ತಿದೆ ಮೇಡಮ್.
ಹ್ಮ್
ಯಾಕಂದರೆ ಕತೆ ಹೇಳ್ಬೇಕಾದ್ರೆ ಎಲ್ಲ ಕೂತ್ಕೊಳ್ಳೋರು, ಹಿಂಗೆ ಹಿಂಗಾಗಿದೆ ಅಂತ ಅಪ್ಪು ನಮಗೆಲ್ಲ ಹೇಳೋರು.
ಹ್ಮ್ ಹ್ಮ್
ಸೊ ಏನಂದ್ರೆ ಆ ಸಿಚುವೇಶನ್ ಆ ಒಂದು ಕಾಲಘಟ್ಟಕ್ಕೆ ಯಾವ ಕತೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವ ಕತೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದನ್ನ ಮಾಡಿದ್ರೆ ಮಾತ್ರ ಇವತ್ತು ಸಕ್ಸಸ್ ಆಗೋದು.
ಹ್ಮ್
ತಿರ್ಗಾ ಮತ್ತೆ ಹಳೆ ಸ್ಟೈಲ್ ಮಾಡ್ತು ಅಂತಂದರೆ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ, ಅಯ್ಯೋ ಏನೇ ಹಳೆ ಕತೆನೇ ಮಾಡಿ ತಿರ್ಗಾ ಅದನ್ನೇ ಇದು ಮಾಡ್ತಾನೆ ಅಂತಾರೆ. ಸೊ ಆ ಥರದ್ದು ಇವಾಗೆಲ್ಲ ಜನ ಚೇಂಜಸ್ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ ಮೇಡಮ್. ಆ ಥರದ್ದೇ ನಾವು ಕೊಡ್ಬೇಕು ಇವಾಗ.
ಸೊ ಅಪ್ಡೇಟ್ ಆಗ್ಬೇಕು.
ಹಾಂ, Hundred percent.
PAN India pattern ಏನಾದ್ರು ಇದೆಯಾ ಸರ್?
ಅದು ಗೊತ್ತಿಲ್ಲ, ನೋಡೋಣ, ಪ್ರೊಡ್ಯೂಸರ್ ಮೇಲೆ ಡಿಪೆಂಡ್ ಅದು. ಯಾಕಂದ್ರೆ ಫಸ್ಟು ನಮ್ಮ ಕನ್ನಡಕ್ಕೆ ಮಾಡೋಣ ಫಸ್ಟು.
<laughs>
ಈಗ ಪ್ಯಾನ್ ಇಂಡಿಯಾ ಗಿನ್ ಇಂಡಿಯಾ ಅವೆಲ್ಲ ಏನಾಗುತ್ತೆ ಗೊತ್ತಾ ಮೇಡಮ್, ಈಗ ಸುಮ್ಮನೆ ನೀವೇ ನೋಡ್ತಾ ಇದ್ದೀರಾ, ಪ್ಯಾನ್ ಇಂಡಿಯಾ ಅಂತಂದರೆ ಐದು ವರ್ಷಕ್ಕೆ ಆರು ವರ್ಷಕ್ಕೊಂದು ಮಾಡ್ತಾರೆ, ನಿಮಗೆ ಗೊತ್ತು ಅಲ್ವಾ?
ಓಕೆ. ಹ್ಮ್ ಹ್ಮ್ ಹೌದು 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 ಹೌದು.
ಅದು ನಮಗೆ ಬೇಕಾಗಿಲ್ಲ, ಈ ಪ್ಯಾನ್ ಇಂಡಿಯಾ ಗಿನ್ ಇಂಡಿಯಾ ಬೇಕಲ್ಲ, ಅದಾದ್ರೆ ಆಗಲಿ ಬೇಕಾರೆ. ಯಾಕಂದರೆ ಅಣ್ಣವ್ರ ಸಿನಿಮಾ ಕನ್ನಡ ಆದಮೇಲೆ ಎಷ್ಟೋ ಸಿನಿಮಾಗಳು ಅದಾಗ ಅವರೇ ತಮಿಳು ತೆಲುಗುಗೆಲ್ಲ ಅವಾಗ ಮಾಡ್ಕೊಂಡಿದ್ರಂತೆ.
ಹ್ಮ್
ಆ ಥರದ್ದಾದರೆ ಆಗಲಿ. ಈಗ ನಿಮಗೆ ಗೊತ್ತು, ನಮ್ಮ ರಿಷಬ್ ಶೆಟ್ಟಿ ಅವ್ರದ್ದು ಪಿಕ್ಚರು ಫಸ್ಟು ಕನ್ನಡಕ್ಕೆ ಮಾಡಿದ್ರು ಅವರು. ಆಡಿಯನ್ಸ್ಗಳೇ ಅಲ್ಲಿ ಅಲ್ಲಿ ಬೇರೆ ಸ್ಟೇಟವರು ಹಿಂಸೆ ಮಾಡಿ ಇಲ್ಲ ತಮಿಳಿಗೆ ಮಾಡಿ ತೆಲುಗು ಹಂಗಿರ್ಬೇಕದು.
ನಿಮ್ಮ ಅವರ ಭೇಟಿ ಎಲ್ಲ ಆಯ್ತು ಸರ್ ರಿಷಬ್ ಶೆಟ್ಟಿ ಸರ್ದು?
ರಿಷಬ್ ಅವ್ರದ್ದು ಬಂದು ಎಸ್ ಜೆ ಬಿ ಕಾಲೇಜಲ್ಲಿ ನಾವು ಅವರು ಎಲ್ಲ ಸಿನಿಮಾಟೋಗ್ರಫಿ ಕೋರ್ಸ್ ಮಾಡ್ತಾಯಿದ್ವಿ.
ಓಕೆ. ಹ್ಮ್ ಹ್ಮ್
ಆವಾಗ ತುಂಬ ಕ್ಲೋಸ್ ಆಗಿದ್ವಿ. ಅದಾದಮೇಲೆ ಅವರು ಹಿಂಗೆ ನಮ್ಮಂಗೆ, ಈಗ ನಾನು ಹೆಂಗೆ ಹುಡುಕ್ತಾ ಇದ್ದೆ ಅವ್ರದ್ದೇ ಅದು ಪಾಪ ಅವರು ಕಷ್ಟಪಟ್ಟಿದ್ದಾರೆ. ಅವ್ರದ್ದೇ ಅದು ಒಂದು ಟೀಮ್ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಹೋದ್ರು, ನಾವು ಟೀಮ್ ಮಾಡ್ಕೊಂಡು ಹಿಂಗೆ ಬಂದ್ವಿ. ಈ ಥರದಲ್ಲಿ ಅವರು ಹಂಗೆ ನನ್ನ ಕ್ಲಾಸಿಗೆ ಬರೋರು.
ಸೊ ನೀವು ಬಿಫೋರೇ ಡೈರೆಕ್ಷನ್ಗೆ ಇಳಿಬೋದಿತ್ತಲ್ವಾ ಸರ್?
ಅಲ್ಲ, ಇಳಿಬೋದಾಗಿತ್ತು, ಆದರೆ ಈ ಮಟ್ಟಕ್ಕೆ ಒಂದು ಹೀರೋ ಅನ್ನೋದು ಒಂದು ನಮ್ಗೆ ಗೊತ್ತಿಲ್ಲ. ಯಾವುದೋ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಮೇಡಮ್.
ಹ್ಮ್ ಹ್ಮ್
ಯಾಕಂತಂದು ಇವಾಗ ಸ್ವಲ್ಪ ಅಪ್ಪು ವೆಂಕಟೇಶ್ ಒಂದು ಹೇಳಿದ್ನಲ್ಲ, ಒಂದು ನೇಮ್ ಇದೆ, ಒಂದು ಯಾರು ಪ್ರೊಡ್ಯೂಸರೇ ಆಯಿತು ಮಾಡ್ರಿ ಅನ್ನೋ ಧೈರ್ಯವಾಗಿ ಕೊಡ್ತಾರೆ.
ಹ್ಮ್
ಮುಂಚೆ ಹಂಗಿರಲಿಲ್ಲ. ಯಾಕೆ ಸಣ್ಣ ಪುಟ್ಟ ಪಾತ್ರ ಮತ್ತು ನಾವು ಅದೇನು ಹೇಳ್ತಾರೆ ಪಕ್ವವಾಗಿರಲಿಲ್ಲ, ಇನ್ನು ಪ್ರಿಪೇರ್ ಆಗೇ ಇರಲಿಲ್ಲ. ಈಗ ನಮ್ಮದೇ ಆದ ಒಂದು ಇದಿದೆ, ಏ ಆಯಿತು ಬಿಡ್ರಿ ವೆಂಕಟೇಶ್ ಮಾಡ್ರಿ ಅನ್ನೋರು ಇದ್ದಾರೆ ಈಗ ಪ್ರೊಡ್ಯೂಸರ್ಗಳು ಕೆಲವರು. ಸೊ ಈ ಥರದ್ದು ಒಂದು ಮಾಡಿಕೊಂಡು ಮಾಡ್ತೀವಿ. ಅದೇ ಥರದ್ದು ಈಗ ಈಗ ನೋಡಿ, ನಾವು ಹೆಂಗೆ ಈ ಕಡೆ ಮಾಡ್ಕೊಂಬಂದ್ವಿ ಟೀಮು, ಹಾಗೆ ರಿಷಬ್ ಶೆಟ್ಟಿ ಅವರು ಒಂದು ಟೀಮ್ ಮಾಡ್ಕೊಂಡು ಅವ್ರದ್ದೇ ಅದು ಮಾಡ್ಕೊಂಡಿದ್ದಕ್ಕೆ ಅವ್ರೇನಾಯಿತು, ಇಟ್ಟು ಮೇಲೆ ಇಟ್ಕೊಟ್ರು.
ಹ್ಮ್ ಹ್ಮ್ ಹೌದು. ಹಿಟ್ ಮೇಲೆ ಹಿಟ್ಟು ಕೊಡ್ತಾ ಇದ್ರು.
ಹಾಗೆ ಯಾವ ಕಡೆ ಭಗವಂತ ಲಕ್ ಯಾವ ಕಡೆ ತಿರುಗಿಸ್ತಾನೆ ಹೇಳೋಕ್ಕಾಗಲ್ಲ.
ಹ್ಮ್
ಇವತ್ತು ಹಂಗೆ ಅಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್
ನಮಗೂ ಒಂದು ಟೈಮ್ ಬಂದಾಗ ಒಂದಷ್ಟು ಸಿನಿಮಾಗಳು ಮಾಡ್ಬೋದು ಈ ಥರದ್ದು ಎಲ್ಲ. ಯಾಕಂದರೆ ಸುಮಾರು ಕಲಾವಿದರುಗಳು ನೋಡಿ, ಯಶ್ ಅವರಾಗಿರ್ಬೋದು. ಯಶ್ ಅವರು ಈಗ ನಾನು ಪ್ರೇಮಿಗಾಗಿ ಅಂತ ಹೇಳಿದ್ನಲ್ಲ, ಆ ಪಿಕ್ಚರು ಅದಾದಮೇಲೆ ಅವ್ರಿಗೆ ಬಂದು ಇದು ಮಾಡಿದ್ದು.
ಹ್ಮ್
ಯಾಕಂದರೆ ಅವರು ನನ್ನ ಕ್ಲಾಸಿಗೆ ಬರೋರು, ಯಶ್ ಅವ್ರನ್ನ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಅವಾಗ ಪ್ಲ್ಯಾನ್ ಮಾಡ್ಕೊಂಡು ಇದು ಮಾಡಿದ್ರು.
ಹ್ಮ್
ಏನಕ್ಕ ಒಂದು ಕ ರೀಸನ್ ಏನೋ ಪ್ರಾಬ್ಲಮ್ ಆಗಿ ಏನೋ ಅವ್ರು ಬೇರೆ ಸಿನಿಮಾ ಯಾವುದೋ ಮೊಗ್ಗಿನ ಮನಸ್ಸು ಇತ್ತು ಏನೋ, ಆದಮೇಲೆ ಅವಾಗ ನನಗೆ ಆ ಸಿನಿಮಾ ಬಂದಿದ್ದು, ನೀವೇ ಮಾಡಿ ಅಂತ ಆ ಇತ್ತು ಆ ಇತ್ತು ಹಂಗೆ.
ಹ್ಮ್ ನೀವೇ ಮಾಡ್ಬೇಕು ಅಂತ ಬರ್ದಿತ್ತು ಅನ್ಸುತ್ತೆ ಅಷ್ಟೇ.
ಸೊ ಈ ಥರದ್ದೊಂದು ಮಾಡ್ಕೊಂಡು ಇವತ್ತು ಒಂದು ಡೈರೆಕ್ಷನ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಂಡಿದ್ದೀವಲ್ಲ, ಇನ್ನು ಸ್ವಲ್ಪ ದಿವಸ ಸೆಟ್ಟೇ ಇರ್ತದೆ. ಸೊ ಈ ಥರ
ಸರ್, ಇವಾಗ ಅಣ್ಣೂರು, ಅಪ್ಪಾಜಿ, ಪುನೀತ್ ಸರ್ ಇದ್ ಇವ್ರ ಬಗ್ಗೆ ಎಲ್ಲ ನೀವು ಹತ್ರದಿಂದ ನೋಡಿದೀರಾ, ಓಕೆ. ಅಮ್ಮನನ್ನು ತುಂಬಾ ಹತ್ರದಿಂದ ನೋಡಿದೀರಾ ಅಲ್ವಾ?
ಅವನ್ನ ಅಯ್ಯೋ ಇಲ್ಲರಪ್ಪ ಭಗವಂತ. ಹೌದು ಹೌದು,
ಸೊ ನಾವು ಆ ಫ್ಯಾಮಿಲಿಯಲ್ಲಿ ನೋಡ್ದಂಗೆ ಅಕ್ಕ ಸ್- ಅಮ್ಮವ್ರು ಸ್ವಲ್ಪ ಜೋರಾಗಿದ್ರು, ಸ್ಟ್ರಿಕ್ಟ್ ಆಗಿದ್ರು.
ಹ್ಞೂ ಹಂಡ್ರೆಡ್ ಪರ್ಸೆಂಟು ಹೌದು ಹೌದು.
ಹ್ಮ್ ಹ್ಮ್
ಯಾಕಂದರೆ ಪ್ರತಿಯೊಂದು ವಿಚಾರದಲ್ಲೂ ಹಂಗೆ ಇದ್ದಿದ್ದಕ್ಕೇ ಅವರು ಆ ಸಂಸ್ಥೆ ಹಂಗೆ ನಡೀತಾ ಇದ್ದಿದ್ದು.
ಹ್ಮ್
ಯಾಕಂದರೆ ಮನೆಯಲ್ಲಿ ನಾವೆಲ್ಲ ಇರ್ತಿದ್ವಲ್ಲ, ಯಾರೇ ಬಂದರೂ ಅಷ್ಟೇ ಸ್ಟ್ರಿಕ್ಟಾಗಿ ನುಡ್ಸೋರು, ಆಫೀಸ್ಗೆ ಹೋಗೋರು.
ಹ್ಮ್ ಹ್ಮ್
ವಜ್ರೇಶ್ವರಿ ಸಂಸ್ಥೆ ಹಂಗೆ ನಡೆಯೋದು ಅವಾಗೆಲ್ಲ. ಆ ಸ್ಟ್ರಿಕ್ಟ್ ಇದ್ದಿದ್ದಕ್ಕೆ ಅಷ್ಟು ಸಿನಿಮಾ ಮಾಡಿದ್ದಲ್ವ.
ಹ್ಮ್ ಹ್ಮ್
ಈಗ ನಾವು ನೋಡ್ದಂಗೆ ಅಪ್ಪು ಸಿನಿಮಾ ಎಲ್ಲ ಬಂದಾಗ ಕತೆ ಕೇಳ್ಬೇಕಾದ್ರೆ ಎಲ್ಲ ಕೂತ್ಕೊಳ್ಳೋರು, ಅದೇ ಸ್ಟ್ರಿಕ್ಟಾಗಿ ನೋಡಿ ಹಿಂಗೆ ಹಿಂಗೆ ಅಂತ ಅವರು ಚೇಂಜಸ್ ಹೇಳ್ಕೊಂಡು ಎಲ್ಲ ಮಾಡೋರು.
ಹ್ಮ್
ಆ ಮನೇಲೂ ಹಂಗೆ ಇತ್ತು ಆವಾಗ ಎಲ್ಲ ಪ್ರತಿಯೊಂದು ಅವರದೇ ಇದ್ದಿದ್ದು, ಪ್ರತಿಯೊಂದು ಅವರದೇ ಇದ್ದಿದ್ದು.
ಎಲ್ಲ ಮೈಂಟೆನೆನ್ಸ್ ಅವ್ರದ್ದೇ ಇತ್ತಾ? ಹ್ಮ್ ಹ್ಮ್
ಅದು ಆ ಥರ ಫ್ಯಾಮಿಲಿ, ಆ ಥರ ಒಂದು ಅಪ್ಪಾಜಿಯವ್ರ ಮನೆ ಅಂತೀವಲ್ಲ, ಅದು ನಿಜವಾಗ್ಲೂ ಹೇಳ್ತೀನಿ, ಕಣ್ತುಂಬ ನಾನು ನೋಡಿ ಆನಂದಿಸ್ಬಿಟ್ಟಿದ್ದೀನಿ ಮೇಡಮ್.
ಹ್ಮ್
ಮೂವತ್ತು ಮೂವತ್ತೈದು ವರ್ಷ ಆ ನಾವು ಮೇಡಮ್, ನಾನು ಒನ್ ಆಫ್ the ಅವ್ರ ಮಗನಾಗಿ ಮನೆಗೆ ನಾನೇ ಅಡುಗೆ ಮನೆಗೆ ಹೋಗಿ ಟಿಫನ್ ಹಾಕೊಂಡು ಕಾಫಿಗೆ ಹಾಕೊಂಡು ಕುಡಿಯುವಷ್ಟು ನನಗೆ ಸ್ವತಂತ್ರ ಇತ್ತು. ಹಾಂ, ಅಡುಗೆ ಮನೆಗೆ ನಾನೇ ಹೋಗ್ಬಿಡ್ತಾ ಇದ್ದೆ ಸೀದಾ, ಹಂಗಿತ್ತು, ಅಷ್ಟು ಕ್ಲೋಸ್ ಆಗಿದ್ವಿ. ಹೋಗಿ ಅಡುಗೆ ಮನೆಗೆ ಹೋಗಿ ಅಲ್ಲಿ ಕೆಲಸದ ಹುಡುಗರೆಲ್ಲ ಇರೋ ಮಾಧು ಅಂತೇಳಿ, ನಮ್ಮ ಹನುಮಂತು ಅಂತ ಎಲ್ಲ ಇರೋರು.
ಹ್ಮ್ ಹ್ಮ್
ಹೋಗ್ಬಿಟ್ಟಲ್ಲಿ ನಾವೇ ಟಿಫನ್ ಹಾಕ್ಕೊಂಡು ಕಾಫಿ ತೊಗೊಂಡು ಎಲ್ಲ ಹಂಗೆ ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ವಿ.
ಹ್ಮ್
ಈಗಲೂ ಅಷ್ಟೇ, ಈಗಲೂ ಹೋಗ್ತೀನಿ.
ಹ್ಮ್
ಹೋದಾಗ ಮನೇಲಿ ಎಲ್ಲ ಮಂಗಳಕ್ಕ ಆಗಿರ್ಬೋದು, ರಾಘಣ್ಣ ಆಗಿರ್ಬೋದು, ನಮ್ಮ ಗುರು ಆಗಿರ್ಬೋದು, ವಿನಯ್ ಆಗಿರ್ಬೋದು, ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ.
ಹ್ಮ್ ಹ್ಮ್
ಅಮ್ಮ ಅವರು, ನಮ್ಮ ಅಪ್ಪು ಅವ್ರ ಮಿಸಸ್ ಅಶ್ವಿನಿ ಮೇಡಮ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ವಜ್ರೇಶ್ವರಿಗೆ ಹೋಗ್ತೀನಿ, ಅಲ್ಲೆಲ್ಲ ಪರಿಚಯ, ಯಾಕಂದ್ರೆ ಅವಾಗಿಂದನೂ ಪರಿಚಯ ಅಲ್ಲ, ಅಲ್ಲೆಲ್ಲ ಕೆಲಸದ ಆ ಹುಡುಗರುಗಳೆಲ್ಲ ಪರಿಚಯ ಹೋಗ್ತಾ ಒಂಥರ ನಾ ಹಿಂಗೆ ಅಂತ ನನಗೇನು ಯಾರೂ ತಡೆಯೋರೇ ಇಲ್ಲ, ಆರಾಮಾಗಿ ಅವ್ರ ಮನೆಗೆ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವು ಹೊಸಬ್ರು ಸೆಕ್ಯೂರಿಟಿ ಇದ್ದಾರೆ, ಕೇಳ್ತಾರೆ ಏನು ಅಂತ.
ಹ್ಮ್
ಸೊ ಹಿಂಗೆ ಹಿಂಗೆ ಅಂದಾಗ ಒಳಗೆ ಮನೆಗೆ ಹೋದರೆ ಎಲ್ಲ ಮಾತಾಡಿಸ್ತಾರೆ. ರಾಘಣ್ಣವರು ಅಷ್ಟೇ, ಏ ಅದಾಗದೇ ಇಲ್ಲ ಬಿಡಿ ಅದು.
ಏನು ಚೇಂಜಸ್ ಆಗಿಲ್ಲ.
ಆ ಮನೇಲಂತೂ ಆ ಚೇಂಜಸ್ ಅಂತೂ ಸಾಧ್ಯನೇ ಇಲ್ಲ.
<laughs> ಹ.
ಯಾಕಂತಂದರೆ ಎಲ್ಲ ಹೇಳ್ಕೊಟ್ಟ ಅಪ್ಪಾಜಿಯವರು ಅವ್ರ ಮನೇಲಿ ಹೆಂಗೆ ಇದ್ರು ಅಪ್ಪ ಅದನ್ನೇ ಫಾಲೋ ಮಾಡ್ತಾ ಇದ್ದಾರೆ ಈಗಲೂ.
ಹ್ಮ್
ಪ್ರತಿಯೊಬ್ರು ಯಾರೇ ಬಂದರೂ ಒಂದು ಬಾಯಿ ತುಂಬ ಮಾತಾಡ್ಸಿದಿರ್ಬೋದು, ಟಿಫನ್ ಮಾಡಿ ಕಾಫಿ ತೊಗೊಳ್ಳಿ ಅನ್ನೋದು ಎಲ್ಲ ಪ್ರತಿಯೊಂದು ಎಲ್ಲ ಅವಾಗಿಂದ ನಾನು ಕ್ಲೋಸ್ ಅಲ್ವಾ ನನಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಅಷ್ಟು ಚೆನ್ನಾಗಿ ಈಗಲೂ ಹೋಗಿದ್ರೆ ರಾಘಣ್ಣ ಮಾತಾಡಿಸ್ತಾರೆ ಅಷ್ಟು ಕ್ಲೋಸ್ ಆಗಿ.
ಹ್ಮ್.
ಗುರು ಚಿಕ್ಕದಿಂದ ನೋಡಿದ್ದೀನಿ ಅವ್ರನ್ನೆಲ್ಲ, ಇಷ್ಟು ಚಿಕ್ಕವರು, ಗುರು ಆಗಿರ್ಬೋದು, ವಿನಯ್ ಆಗಿರ್ಬೋದು, ಹಂಗಿಂದ ನೋಡಿದ್ರೆ ಎಲ್ಲ ಕ್ಲೋಸ್ ನನಗೆ, ಈಗಲೂ ಮಾತಾಡಿಸ್ತಾರೆ ಅಷ್ಟು ಚೆನ್ನಾಗಿ.
ಹ್ಮ್. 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 ಸರ್, ಇವಾಗ ಇಂಡಸ್ಟ್ರಿಯಲ್ಲಿ ಇರೋರಿಗೆ ರಾಘವೇಂದ್ರ ಸ್ವಾಮಿ ತುಂಬಾ ಹತ್ರ, ಹಂಗೆ ಇಂಡಸ್ಟ್ರಿಯವರೆಲ್ಲ ನಂಬ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ.
ಹೌದು ಹೌದು ಹೌದು
ನೀವು ಮುಂಚೆಯಿಂದ ನಂಬಿದ್ರ ಅಲ್ಲ ಇಂಡಸ್ಟ್ರಿಗೆ ಬಂದ್ಮೇಲೆನಾ ಸರ್?
ಮೇಡಮ್. ಆ್ಯಕ್ಚುಲಿ ಬಂದು ನನಗೆ ಈ ರಾಯರ ಒಂದು ಆಶೀರ್ವಾದ ಎಲ್ಲಿ ಅಂತಂದರೆ ನಮ್ಮ ತಂದೆ ತಾಯಿಯಿಂದ ಮೇಡಮ್.
ಹ್ಮ್.
ನಮ್ಮ ತಂದೆ ತಾಯಿ ಈಗ ಅದೇ ನೋಡಿ, ಈಗ ಎಂಥ ಯಾವ ಪ್ರ ಎಂಥ ಪ್ರಶ್ನೆ ಅಂದರೆ ಕೆಲವರು ಎಲ್ಲ ಕೇಳ್ತಾರೆ, ಸರ್ ನೀವು ಅಣ್ಣವ್ರ ಯಾಕಂದ್ರೆ ರಾಜ್ಕುಮಾರ್ ಅವರು ಅಣ್ಣವರು ರಾಘವೇಂದ್ರ ಸ್ವಾಮಿ ಭಕ್ತರು, ನೀವು ಅವ್ರು ನೋಡೇ ಆಗಿರ್ಬೋದು ಅಂತ.
ಹ್ಮ್. ಹ್ಮ್. ಹ್ಮ್.
ನೋ ನೋ, ನಲವತ್ತು ವರ್ಷದಿಂದ ನಮ್ಮ ತಂದೆ ತಾಯಿ ಪೂಜೆ ಮಾಡಿದರು ರಾಯರನ್ನ ನಂಬ್ಕೊಂಡು.
ಹಾ, ಹಾ. ಹ್ಮ್. ಹ್ಮ್.
ಯಾವ ಟೈಮಲ್ಲಿ ಅಂತಂದ್ರೆ ಅವ್ರು ಮದುವೆ ಆದ್ರಲ್ಲ, ಆ ಟೈಮಲ್ಲಿ ಯಾರೋ ಹೇಳಿದ್ರಂತೆ, ನೀವು ರಾಯರನ್ನ ನಂಬಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ.
ಹ್ಮ್. ಹ್ಮ್.
ಆವಾಗ ನಾನು ಹುಟ್ಟೇ ಇರಲಿಲ್ಲ ಮದುವೆಗಿನ್ನ ಮುಂಚೆ.
ಹ್ಮ್, ಹ್ಮ್.
ಅಲ್ಲಿಂದ ನಾವು ಪೂಜೆ ಮಾಡ್ಕೊ ಬಂದಂಥದ್ದು, ಅಲ್ಲಿಂದ ನಾವು ಪೂಜೆ ಮಾಡ್ಕೊ ಬಂದಿದ್ದು.
ಹ್ಮ್.
ಅದು ಹೆಂಗೆ ಅಂತಂದ್ರೆ ನನಗೆ ಹೇಳ್ತೀನಲ್ಲ ಮೇಡಮ್, ರಾಜ್ಕುಮಾರ್ ಅವರು ಆ ಮಂತ್ರಾಲಯ ಮಹಾತ್ಮೆನ ಪಿಕ್ಚರ್ ನೀವು ನೋಡಿದ್ರಲ್ಲ, ನನಗೆ ರಾಯರ್ ಕಣ್ಣು ಮುಚ್ಚಿದ್ರೆ ರಾಜ್ಕುಮಾರ್ ಅವರೇ ಕಾಣ್ತಾರೆ ನನಗೆ.
ಹ್ಮ್. ಹ್ಮ್. ಅಲ್ವಾ ಸರ್?
ಅಲ್ಲ, ಆ ಪಾತ್ರ ಹಂಗಿದೆ, ಈಗ ಪಾತ್ರ ಹಂಗಿತ್ತು ಅದರಲ್ಲಿ.
ಖಂಡಿತ, ಖಂಡಿತ, ಖಂಡಿತ. ಹ್ಮ್, ಹ್ಮ್.
ಆದರೆ ಒಂದು ಇನ್ಸಿಡೆಂಟ್ ಏನಂತಂದರೆ, ಒಂದು ಸುಮ್ಮನೆ ಒಂದು ಒಂದು ವಿಚಾರ, ಯಾಕಂದರೆ ನನಗೆ ಇವತ್ತು ಏನಾದರೂ ಇಂಡಸ್ಟ್ರಿಲಿ ಒಂದು ಎಷ್ಟು ಹೆಸರು ಮಾಡಿ ಅಪ್ಪಾಜಿಯವ್ರ ಮನೆ ಕಾಲಿಕ್ಕಿ ಅಪ್ಪಾಜಿಯವ್ರನ್ನ ಟಚ್ ಮಾಡಿ ಅಪ್ಪುವ್ರಿಗೆ ಇದು ಮಾಡಿ ಇವತ್ತು ಫಿಲಮ್ ಇಂಡಸ್ಟ್ರಿಲಿ ಇದ್ದೀನಿ ಅಂದರೆ ಎಲ್ಲ ನನ್ನ ರಾಯರೇ. ನಮ್ಮ ತಂದೆ ತಾಯಿಯಿಂದ ನೋಡಿಕೊಂಡು ಪೂಜೆ ಮಾಡ್ಕೊಂಡು ಬಂದಂಥವ್ರು.
ಅ- ಅಲ್ಲ ಸರ್, ಇವಾಗ ತಂದೆ ತಾಯಿ ಹೇಳ್ತಾರೆ ಈ ದೇವ್ರನ್ನ ನಂಬು ಅಂತ, ತಂದೆ ತಾಯಿ ಹೇಳ್ತಾರೆ ಅಂತ ನಾವು ನಂಬಿರ್ತೀವಿ, ಗೊತ್ತಿರಲ್ಲ ಅವಾಗ.
ಹೌದು, ಹ್ಞೂ, ಹೌದು ಹೌದು ಹೌದು,
ಸೊ ರಾಯರು ನಮ್ಮ ಪಾಲಿಗೆ ಇದ್ದಾರೆ ಅಂತ ಗೊತ್ತಾಗೋ ಒಂದು ಟೈಮ್ ರಿಯಲೈಸ್ ಇದ್ದೇ ಇರುತ್ತೆ ನಿಮ್ ಲೈಫಲ್ಲಿ, ಅದು ಯಾವಾಗ ಆಯ್ತು?
ಹಂಡ್ರೆಡ್ ಪರ್ಸೆಂಟ್. ಅಣ್ಣವ್ರ ಮನೆಗೆ ಹೋದಾಗ, ಅಣ್ಣವ್ರನ್ನ ಟಚ್ ಮಾಡಿದಾಗ, ಯಾಕಂದರೆ
ಹಾ, ಹಾ. ಹಾ, ಹಾ.
ಸಾವಿರಾರು ಜನ ಬಂದು ನೂರಾರು ಜನ ಬಂದು ಅಣ್ಣವ್ರ ಮನೆ ಮುಂದೆ ನಿಂತ್ಕೊಳ್ಳೋರು ರಾಜ್ಕುಮಾರ್ ಅವ್ರು ನೋಡಬೇಕು ಅಂತ.
ಹ್ಮ್, ಹ್ಮ್. ನೀವು ಒಂದ್ಸಲ ಯಾರನ್ನೋ ನೋಡ್ಬೇಕು ಅಂತ ಕರ್ಕೊಂಡು ಹೋಗಿದ್ದ ನೆನ್ಪು, ಯಾರೋ ಸಾಯೋ ಮುಂಚೆ ನೋಡ್ಬೇಕು ಅಂತ ಹೇಳಿದ್ದು ಅಂತ.
ಹ್ಞೂ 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 ಹೌದು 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 ಹೌದು, ರಾಜ್ಕುಮಾರ್ ನೋಡ್ಬೇಕು ಅಂತನಾ?
ಯಾರು ಸರ್ ನಿಮ್ಗೆ ಆತ್ಮೀಯರವರು? ಹಾ, ಹೌದು.
ಆದ್ರೆ ನಮ್ಮ ತಂದೆಯವರು ಎಚ್ ಎಲ್ ವರ್ಕ್ ಮಾಡ್ತಿದ್ರು.
ಹ್ಮ್, ಹ್ಮ್.
ತಂದೆಯಲ್ಲಿ ಎಚ್ ಎಲ್ ವರ್ಕ್ ಮಾಡಬೇಕಾದ್ರೆ ಅಲ್ಲಿ ಒಬ್ಬ ನಮ್ಮ ತಂದೆ ಫ್ರೆಂಡ್ ಅವ್ರ ತಾಯಿ, ಅವರು ತುಂಬ ಅಂದರೆ ತುಂಬ ಅಣ್ಣವ್ರ ಅಭಿಮಾನಿ ಫ್ಯಾನ್ ಅವರು.
ಹ್ಮ್, ಹ್ಮ್. ಹ್ಮ್.
ಅವರು ತುಂಬ ಸಿನಿಮಾ ನೋಡಿದ್ರಂತೆ ಚಿಕ್ಕ ಇದರಿಂದ, ಅವ್ರಿಗೆ ಏಜ್ ಜಾಸ್ತಿ ಆಗಿತ್ತು.
ಹ್ಮ್, ಹ್ಮ್.
ಆ ಟೈಮಲ್ಲಿ ಏನು ಮಾಡಿದ್ದಾರೆ, ನಮ್ಮ ತಂದೆಯವ್ರಿಗೆ ಕೇಳ್ಕೊಂಡಿದ್ದಾರೆ, ನಾನು ಸಾಯೋಷ್ಟ್ರಲ್ಲಿ, ನಮ್ಮ ತಾಯಿ ಸಾಯೋಷ್ಟ್ರಲ್ಲಿ ರಾಜ್ಕುಮಾರ್ ನೋಡಬೇಕು ಅಂತ ನೋಡ್ಕೊಂಡು ಸತ್ತೋಗ್ಬಿಡ್ತೀನಿ ಅಂತ ಅಂತವ್ರೆ, ಒಂದ್ಸಲ ಹೆಂಗಾರು ಮಾಡಿ ಕರ್ಕೊಂಡು ಹೋಗಾರಪ್ಪ ಅಂತ ನಮ್ಮ ಅಪ್ಪನ ಕೇಳಿದ್ದಾರೆ.
ಹ್ಮ್. ಹಾ.
ನಮ್ಮಪ್ಪ ಬಂದು ನನಗಂದ್ರು, ನನಗೆ ಆಯ್ತು ಬಿಡೋಣ, ನಾನು ಅಣ್ಣ ಅಂತೀನಿ ನಮ್ಮ ತಂದೆಗೆ, ಆಯಿತು ಬಿಡೋಣ ನನ್ನ ಅಪ್ಪಾಜಿಯವ್ರಿಗೆ ಹೇಳ್ಬಿಟ್ಟು ನಾನು ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಸರಿ ಆಯಿತು, ಹೋದೆ ಹೇಳ್ದೆ. ಅಯ್ಯೋ ವೆಂಕಟೇಶ್ವರ ಕರ್ಕೊಂಬನ್ನಿ, ಅದು ಯಾರು ಯಾವತ್ತೂ ಅಷ್ಟೇ ಬನ್ನಿ ಅಂತಲೇ ಹೇಳೋದು.
ಹ್ಮ್.
ಸರಿ ಏನು ಮಾಡೋ, ಕರ್ಕೊಂಡೋದೆ.
ಹ್ಮ್.
ಕರ್ಕೊಂಡೋಗಿ ಎಷ್ಟು ಚೆನ್ನಾಗಿ ಮಾತಾಡಿಸಿ ಅವ್ರನ್ನ, ನಾನು ಅಪ್ಪ ವೆಂಕಟೇಶ್ವರ ಕಡೆ ಇವ್ರು ನೀವೆಲ್ಲ ಅಂತ ಅಷ್ಟು ಚೆನ್ನಾಗಿ ಮಾತಾಡ್ಸು.
ಹ್ಮ್.
ನಮ್ಮ ತಂದೆಯವ್ರ ಪರಿಚಯ ಎಲ್ಲರ ಹತ್ರನೂ ಫೋಟೋ ಇಡ್ಸ್ಕೊಂಡ್ರು. ಅವ್ರಿಗೆ ಏಜ್ ಆಗಿತ್ತು ಅಲ್ವಾ, ಅವರು ಹೇಳಿದ್ರಂತೆ ಅವ್ರ ನಾನು ರಾಜ್ಕುಮಾರ್ ನೋಡ್ಕೊಂಡು ನಾನು ಸತ್ತೋಗ್ಬಿಡ್ತೀನಿ ಕಣಪ್ಪ ಕಣ್ ತುಂಬ ಅಂತಂದ್ರಂತೆ.
ಹ್ಮ್. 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 ಹ್ಮ್.
ಕರ್ಕೊಂಡೋಗಿ ಎಲ್ಲ ಫೋಟೋ ಇಡ್ಸಿ ಎಲ್ಲ ಮಾತಾಡ್ಸಿ ಆದಮೇಲೆ ಮನೆಗೆ ಬಂದವ್ರೆ.
ಹ್ಮ್. ಹ್ಮ್.
ಅಣ್ಣವ್ರು ತೀರೋದ್ಮೇಲೆ ಎಷ್ಟೋ ವರ್ಷ ಆದಮೇಲೆ ಆ ಅಜ್ಜಿ ತೀರೋಗಿದ್ದಾರೆ.
<laughs>
ಇನ್ಸಿಡೆಂಟ್
ಅಣ್ಣವ್ರನ್ನ ನೋಡ್ಬಿಟ್ಟು ಆಯಸ್ಸು ಜಾಸ್ತಿ ಆಗ್ಬಿಟ್ಟಿದೆ.
ಅದು ಈಗಲೂ ಹೇಳ್ಕೊಂಡು ನಮ್ಮ ಅಪ್ಪ ನಾವೆಲ್ಲ ನಗ್ತೀವಿ.
ಹ್ಮ್.
ಅವರು ರಾಜ್ಕುಮಾರ್ ನೋಡ್ಕೊಂಡು ಸತ್ತೋಗ್ಬಿಡ್ತೀನಿ ಕಣಪ್ಪ ಅಂತ ಅಂತ ಅಂದವ್ರೆ.
ಹ್ಮ್. ಹ್ಮ್, ಹ್ಮ್.
ಬಂದು ನೋಡ್ಬಿಟ್ಟು ಆದ್ಮೇಲೆ ಪಾಪ ಅಣ್ಣವರು ಇದಾದರು ಟೂ ತೌಸಂಡ್ ಸಿಕ್ಸಲ್ಲೇ ಏನೋ, ಅದಾಗಿ ಎಷ್ಟೋ ವರ್ಷ ಆದ್ಮೇಲೆ ಹಂಗಂದವರು ಅವ್ರ ಅಜ್ಜಿ ಬದುಕಿದ್ದು ಆಮೇಲೆ.
ಹ್ಮ್, ಹ್ಮ್. ಸರ್, ದಿನಾ ನೀವು ಅಣ್ಣವ್ರ ಮನೇಲೇ ಇರೋಕ ಇರ್- ಇರ್ತಿದ್ರಲ್ಲ, ಅದಕ್ಕೆ ಕೇಳ್ತೀನಿ, ಯಾರಾದ್ರೂ ಇಂಥ ಒಬ್ರು ಫ್ಯಾನ್ಸ್ ಇದ್ರಾ ಅಂತ ಅನ್ಸೋ ತರ ಯಾರಾದ್ರೂ ಫ್ಯಾನ್ಸ್ ಬಂದಿರೋದಿದ್ಯಾ ಮನೆಗೆ?
ಅಂದ್ರೆ ಅಂದ್ರೆ ಅರ್ಥ ಹಿಂಗೆ ಹಿಂಗೆ ಹಿಂಗೆ
ಇವಾಗ ದಿನಾ ನೀವು ಅಣ್ಣವ್ರ ಮನೆಗೆ ಹೋಗ್ತಾ ಇದ್ರಿ, ಸೊ ಜಾಸ್ತಿ ಅಲ್ಲೇ ಇರ್ತಿದ್ರಿ.
ಹೌದು. ಹ್ಞೂ ಹ್ಞೂ
ಇಂಥ ಫ್ಯಾನ್ಸು ಅಣ್ಣವ್ರಿಗೆ ಇದ್ದಾರಾ ಅಂತ ಅನ್ಸೋ ಮಟ್ಟಿಗೆ ಯಾರಾದ್ರೂ ಇದ್ರಾ ಫ್ಯಾನ್ಸ್?
ಅಣ್ಣವ್ರ ಮನೆಗ
ಹಾ, ಬಂದವ್ರು ಯಾರಾದ್ರೂ ಫ್ಯಾನ್ಸ್, ಅಣ್ಣವ್ರ ಫ್ಯಾನ್ಸು?
ರಜನಿಕಾಂತ್ ಅವ್ರು ಬರೋರಲ್ಲ, ರಜನಿಕಾಂತ್ ಅವ್ರು ಬರೋ ಅವ್ರ ಜೊತೆ ಒಂದು ಸಿನಿಮಾನೂ ನೋಡಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಯಾವ್ದು ಹಿಂಗೆ ಹಿಂಗೆ ಬಂದು ಹಿಂಗೆ ಅಂತಾರಲ್ಲ, ಯಾವುದು ಬಾಬಾ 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 ಹಾಂ ಅವರು ಈಗ ನಾವು ನಾನು ಯೂಟ್ಯೂಬಲ್ಲಿ ನೋಡಿದ ಪ್ರಕಾರ ಈ ಸ್ವಾಮೀಜಿ ಡ್ರೆಸ್ಸಲ್ಲೆಲ್ಲ ಬಂದ್ಬಿಡೋರಂತೆ ಯಾರು ರಜನಿಕಾಂತ್ ಅವರು.
ಹ್ಮ್ ಹ್ಮ್ ಬಾಬಾ ಆ, ಆ. ಹ್ಮ್ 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 ಹ್ಮ್
ಅಂದರೆ ಒಂದು ನಾನು ನಾನಿದ್ದಂಗೆ ಬಾಬಾ ಸಿನಿಮಾ ಇದು ಮಾಡ್ಕೊಂಡ್ರೆ ರಜನಿಕಾಂತ್ ಅವರು ಎಂಥ ಅಭಿಮಾನಿ ಅಂತ ಅಂದರೆ ಅವರೇ ಹೇಳೋರು, ಶಿವಾಜಿ ಥಿಯೇಟ್ರ್ ಅಂತ ಈಗಲೂ ಇದೆ, ಅಲ್ಲಿ ಯಾವುದೋ ಸಿನಿಮಾ ಅಣ್ಣವ್ರ ಸಿನಿಮಾ ನೋಡ್ಬೇಕಾದ್ರೆ ಬಟ್ಟೆ ಎಲ್ಲ ಹರ್ಕೊಂಡು ಟಿಕೆಟ್ ತೊಗೊಂಡು ನೋಡಿದ್ರಂತೆ.
ಹ್ಮ್ ಹ್ಮ್ ಅಲ್ಲ, ರಜನಿಕಾಂತ್ ಸರ್ ಬರುವಾಗ ಅವರು ಅಂತ ಗೊತ್ತೇ ಆಗಲ್ವಂತೆ.
ಅದನ್ನೇ ಹೇಳಿದ್ದು, ಹಂಗೆ ಬರೋರು ಮನೆಗೆ ಹಂಗೆಲ್ಲ ಬರೋರಂತೆ.
ಹ್ಮ್ ಹ್ಮ್
ನಾವು ಯೂಟ್ಯೂಬಲ್ಲಿ ನಾವು ರಘುನಂದನ್ ಅಂತ ಹೇಳೋರು ಫ್ರೆಂಡೇ, ನನಗೂ ಅಣ್ಣವ್ರ ಮೇಲೆ ಪರಿಚಯ, ಅವರೆಲ್ಲ ಇನ್ಸಿಡೆಂಟ್ ಹೇಳೋರು ಹಿಂಗೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದು ಯೂಟ್ಯೂಬಲ್ಲೆಲ್ಲ ನೀವು ನೋಡಿರ್ತೀರ.
ಹ್ಮ್ ಹ್ಮ್
ಈಗ ಅವ್ರ ಕೈಗೆ ಒಂದು ಸ್ವಲ್ಪ ಕಾಸು ಕೊಟ್ಬಿಟ್ಟು ಎಲ್ಲರಿಗೂ ಹಂಚು ಅಂತೇನೋ ಅಂತ ಎಲ್ಲ ಒಂದಷ್ಟು ಅದೆಲ್ಲ ಓಯ್ ಬರಲಿ ಅಂತಂದರೆ ನಾನು ನಾನು ಹಿಂಗೆ ನೋಡಿದ್ದು. ನೀನು ನೋಡ ಅದು ಒಂದು ರೋಡಲ್ಲಿ ನಾಯಿ ಹೋಯ್ತಿತ್ತಂತಲ್ಲ, ಅದು ಬೇಕಾದ್ರೆ ನೋಡು ನೀನು ಅದು ಅಂದ್ರಂತೆ. ಏನು ಹಿಂಗಂತ ಎಷ್ಟು ಫ್ರೀ ಆಗಿದ್ಯಾ ನೀನು, ಓಡಾಡ್ಕೊಂಡಿದ್ಯಾ ಅಂತ ಅಂತ ಅನ್ನೋರಂತೆ.
<laughs>
ಇನ್ನೊಂದು ನಾಯಿ ಮನೆಯೊಳಗೆ ಕಟ್ಟಾಕ ಬಹು ಬಹು ಅಂತ ಬೊಗಳ್ತಾ ಇತ್ತಂತೆ. ರಜನಿಕ ನೋಡ ಬೊಗಳ್ತಾರ ನಾಯಿ ನಾನು ಅಂದ್ರಂತೆ. ಯಾಕೆ ಅಂತಂದ್ರೆ ನೀನು ನೋಡಪ್ಪ, ನಾನೇನು ಓಡಾಕ ಓಡಾಡೋಕ್ಕಾಗಲ್ಲ ನಿಂತರ, ನೀನು ಎಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ತಿನ್ಬೋದು ಮಾಡ್ಬೋದು, ನಾನು ಹೆಂಗೆ ತಿನ್ನೋಕ್ಕಾಯ್ತದ
ಖಂಡಿತ.
ಅಂದರೆ ಅದು ಅವರು ಅಷ್ಟು ಕಾಮಿಡಿ ಮಾಡೋ ಬ ಅಣ್ಣವ್ರ ಮನೆಗೆ ಬರೋರು, ಕರ್ಕೊಂಡೋಗಿ ಬಾಬಾ ಸಿನಿಮಾ ತೋರಿಸಿದ್ರು ನಮಗೆ.
ಹ್ಮ್
ಇದೆಲ್ಲ ಹೇಳ್ಬೇಕಂದ್ರೆ ಮೇಡಮ್ ನನಗೆ ಇಷ್ಟೆಲ್ಲ ಒಂದು ಟಚ್ಚು ಅಂತಂದ್ರೆ ಹೇಳಿದ್ನಲ್ಲ, ಈಗ ರಾಯರು ಅಂತ ಹೇಳಿದ್ರಲ್ಲ, ಅದು ಅವ್ರ ಆಶೀರ್ವಾದ ಮೇಡಮ್.
ಹ್ಮ್ ಹ್ಮ್
ರಾಯರು ಒಂದೇ ಒಂದು ಇನ್ಸಿಡೆಂಟ್ ಹೇಳಲ್ಲ ನಿಮಗೆ.
ಹೇಳಿ ಸರ್, ಹೇಳಿ.
ಒಂದು ವರ್ಷ ಇದು ನಾನು ಪ್ರತಿ ವರ್ಷವೂ ಒಂದು ಸಲ ಎರಡು ಸಲ ಮೂರು ಸಲ ಮಂತ್ರಾಲಯ ಹೋಗೇ ಹೋಗ್ತೀನಿ.
ಹ್ಮ್
ಈಗ ಆಲ್ರೆಡಿ ಈ ವರ್ಷ ಮೂರು ಸಲ ಹೋಗಿ ಬಂದಿದ್ದೀನಿ.
ಹ್ಮ್
ತಿರ್ಗಿ ಜನವರಿ ಹೊಸ ವರ್ಷಕ್ಕೆ ಅಲ್ಲೇ ಇರ್ತೀನಿ.
ಹ್ಮ್
ಮತ್ತು ಫೆಬ್ರವರಿಗೆ ನಾನು ಹುಟ್ಟಿದ್ದು ದಿನ ಫೆಬ್ರವರಿ ಟ್ವೆಲ್ತು, ಆ ಪ್ರತಿ ಏನೇ ಆದರೂ ಆ ಆ ದಿನವೂ ಅಲ್ಲೇ ಇರ್ತೀನಿ.
ಫೆಬ್ರವರಿ ಟ್ವೆಲ್ತ್.
ಹಾಂ, ಫೆಬ್ರವರಿ ಟ್ವೆಲ್ತು ಡಿಸೆಂಬರ್ ಹೊಸ ವರ್ಷಕ್ಕೂ ಅಲ್ಲೇ ಇರ್ತೀನಿ. ಸೊ ಯಾ ನನಗೆ ಯಾವಾಗ ಹೋಗ್ಬೇಕು ಅನಿಸುತ್ತೆ ಹೋಗ್ಬಿಡ್ತೀನಿ.
ಹಾಂ ಹಾಂ
ಮುಂಚೆ ಹೆಂಗಿತ್ತು ಅಂತಂದರೆ ವರ್ಷಕ್ಕೊಂದ್ಸಲಿ ಹೋಗ್ತಾಯಿದ್ದೆ ಅವಾಗ. ಯಾಕಂದ್ರೆ ಈಗಾದರೂ ನಮ್ಮ ಸ್ವಲ್ಪ ಫ್ಯಾಮಿಲಿ ಎಲ್ಲ ಆಯಿತು, ನಾನೇ ಹೋಗೋದು ಸ್ವಲ್ಪ. ಅವಾಗೆಲ್ಲ ತಂದೆ ತಾಯಿ ಜೊತೆ ಇದ್ನಲ್ಲ, ಸೊ ಅವಾಗ ಒಂದು ವಾರ ವರ್ಷಕ್ಕೆ ಒಂದ್ಸರಿ ಹೋಗ್ತಾಯಿದ್ದೆ.
ಹ್ಮ್
ಸರಿ, ಮದುವೆ ಆಗಿತ್ತು ಅವಾಗ. ಸರಿ, ಫೆಬ್ರವರಿಗೆ ಬರ್ತಡೇ ನಂದು.
ಹ್ಮ್
ಆ ವರ್ಷ ಹೋಗ್ತಾ ಇದ್ದೆ, ವರ್ಷ ವರ್ಷನೂ ಹೋಗ್ತಿದ್ದೆ. ಆ ವರ್ಷ ಪರ್ಟಿಕ್ಯುಲರ್ ವರ್ಷ ಇದು ಇನ್ಸಿಡೆಂಟ್ ಆಗಿ ಒಂದು ಎಂಟತ್ತು ವರ್ಷದ ಹಿಂದೆ ಮಾತು.
ಹ್ಮ್
ಫೆಬ್ರವರಿ ಬಂತು, ಫೆಬ್ರವರಿ ಹನ್ನೆರಡು ಬಂತು, ಬರ್ತಡೇ ದಿವಸ ನನ್ನ ಹೆಂಡತಿ, ಇಲ್ರಿ ಹೋಗ್ಲಿಲ್ರಿ ನೀವು ಮಂತ್ರಾಲಯಕ್ಕೆ ಅಂದರು. ಇಲ್ಲ ಹೋಗ್ತೀನಿ, ಏನೋ ಒಂದು ಸ್ವಲ್ಪ ಕೆಲಸ ಇದೆ ಅಂತಂದು. ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಹಿಂಗೆ ಬಂತು. ಅವಾಗ ಸಿನಿಮಾದಲ್ಲಿ ನಮಗೆ ದುಡ್ಡು ಬರೋದು ತುಂಬ ಕಷ್ಟ ಇತ್ತು ಮೇಡಮ್. ದುಡ್ಡು ಕೊಡ್ದೆ ಹೇಳಿದ್ನಲ್ಲ, ದುಡ್ಡು ನೀವೇ ಕೇಳಿದ್ರಿ ಒಂದು ಪ್ರಶ್ನೆ, ದುಡ್ಡು ಸಿಗ್ತಿತ್ತ ಹೆಂಗೆ ಅಂತ, ಕೊಡ್ತಾ ಇರಲಿಲ್ಲ. ಮೆಜೆಸ್ಟಿಕ್ಕಲ್ಲಿ ಒಂದು ನನ್ನ ಫ್ರೆಂಡ್ ಮೂರ್ತಿ ಅಂತ ಅವನು ಗ್ಯಾಂಬ್ಲಿಂಗ್ ಇದನ್ನು ಇಟ್ಟಿದ್ದ. ಅದು ಹೆಂಗಂದ್ರೆ ಕಾಯಿನ ಹಾಕೋದು, ಗ್ಯಾಂಬ್ಲಿಂಗ್ ಆಡ್ತಾರೆ ಒಂಥರ ಏನೋ ಬಿಸ್ನೆಸ್ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ನನಗೆಲ್ಲ ಅವ್ನಿಗೆ ಮೂರ್ತಿಗೆ ನನ್ನ ಫ್ರೆಂಡ್ಗೆ ಹೇಳಿದೆ, ಮೂರ್ತಿ ನಾನು ನಿನ್ನ ಜೊತೆ ಸೇರ್ಕೋತೀನಪ್ಪ, ನನಗೆಲ್ಲೂ ಸಿನಿಮಾದಲ್ಲಿ ದುಡ್ಡು ಕೊಡ್ತಾ ಇಲ್ಲ, ಏನು ಇನ್ವೆಸ್ಟ್ ಮಾಡ್ಬೇಕು ನನಗೆ ಕೈಲಾದ್ದು ನಾನು ಮಾಡ್ತೀನಿ ಮಾಡಂತ. ಅವನು ಹೇಳ್ದೆ, ಇಲ್ಲೆಲ್ಲ ಆಗಲ್ಲ ವೆಂಕಟೇಶ, ಉತ್ತರ ಕರ್ನಾಟಕ ಸೈಡಲ್ಲಿ ನಾನು ನೋಡ್ತೀನಿ ಬಿಡು ಅಂತ ಅಂದ. ಸರಿ ಆಯಿತು ನೋಡಪ್ಪ ಅಂತ ಹೇಳಿ ಸುಮ್ಮನೆ ಬಿಟ್ಟಿದ್ದೆ. ಮಂತ್ರಾಲಯಕ್ಕೆ ಹೋಗ್ಬೇಕಿತ್ತಲ್ಲ, February, March, April, May, June, July, August, September, October, ನವೆಂಬರ್ವರೆಗೂ ಬಂದ್ಬಿಟ್ಟೆ. ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಗಲಿಲ್ಲ, ಹೋಗಕ್ಕೆ ಹೋಗಲೇ ಇಲ್ಲ ವರ್ಷ. ನವೆಂಬರ್ ಬಂತು. ನಾನು ಹೆಂಡ್ತಿದ್ರು ರೀ ನವೆಂಬರ್ ಬಂತಲ್ರಿ, ಹೋಗ್ಲಿಲ್ವಲ್ರಿ ವರ್ಷ ಅಂದರು. ನಾನಂದೆ ಡಿಸೆಂಬರ್, ಜನವರಿ ಎರಡು ತಿಂಗಳು, ಫೆಬ್ರವರಿ ಎರಡು ತಿಂಗಳಿದೆ, ಈ ವರ್ಷ ಬಿಟ್ಬಿಡೋದು ಬಿಡು ಬಿಡು ಹೋಗೋದು ಬೇಡ ಅಂತ ಡಿಸೈಡ್ ಆಗ್ಬಿಟ್ಟೆ.
ಇನ್ ಫೆಬ್ರವರಿ ಫೆಬ್ರವರಿ ಬಂತು.
ನನ್ನ ಫ್ರೆಂಡ್ ಇವನು ಗ್ಯಾಂಬ್ಲಿಂಗ್ ಅಂತ ಹೇಳಿದ್ನಲ್ಲ, ಅವನು ಏನು ಮಾಡ್ದ, ಒಂದು ಸಡನ್ನಾಗಿ ಫೋನ್ ಮಾಡ್ದ ನವೆಂಬರ್ ತಿಂಗಳಲ್ಲಿ, ವೆಂಕಟೇಶ ಒಂದು ಕೆಲಸ ಮಾಡು, ಉತ್ತರ ಕರ್ನಾಟಕ ಸೈಡು ಅಲ್ಲಿ ಸಖತ್ತಾಗಿ ನಡೀತಾ ಇದೆ, ಒಂದು ಮಡಗಿದ್ದಾರೆ, ನೀನು ನಮ್ಮ ಅಣ್ಣ ಇಬ್ಬರು ಹೋಗ್ಬಿಟ್ಟು ಐದೈದು ಸಾವಿರ ಅದು ಒಂದು ಅಂಗಡಿಗೆ ಹೇಳಿದ್ದೀನಿ, ಮುಸ್ಲಿಮ್ಸ್ ಅವ್ರದ್ದು ಅಂಗಡಿ, ಅಲ್ಲಿ ಹೋಗ್ಬಿಟ್ಟು ಅಂಗಡಿಗೆ ಅಡ್ವಾನ್ಸ್ ಕೊಟ್ಬಿಟ್ರೆ ಅದು ಮಾಡ್ಕೊಂಡು ನಾವು ಮಾಡೋಣ ಅಂತ ಅಂದ್ಬಿಟ್ಟು ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಅವ್ರ ಅಣ್ಣ ಕಿಟ್ಟಿ ಅಂತ ಹೋಗಿ ಐದೈದು ಸಾವಿರ, ನನ್ನ ಹತ್ರ ದುಡ್ಡು ಬೇರೆ ಇರಲಿಲ್ಲ, ನನ್ನ ಮಿಸಸ್ದು ಯಾವುದೋ ಒಂದು ಒಡವೆ ಇಟ್ಟು ಅಡ ಇಟ್ಟು ತ ಕಾಸು ತಗೊಂಡೋದೆ. ಅಂದರೆ ಅಲ್ಲ, ಫೈಟು ಅಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಈ ಜಿಮ್ ಮಾಡಿದ್ರೆ ಬಾಡಿ ಟೈಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಆದರೆ ಈ ನಮ್ಮ ಕ್ಲಾಸಿಗೆ ಕ ಈ ಸ್ಟಂಟ್ ಕ್ಲಾಸು ಕರೆಕ್ಟ್ ಇದೆಲ್ಲ ಇದೆಯಲ್ಲ, ಇದರಲ್ಲಿ ಫ್ಲೆಕ್ಸಿಬಲ್ ಆಗ್ತಾರೆ. ಯಾಕಂದರೆ ನಾವೆಲ್ಲ ಸ್ಟ್ರೆಚಿಂಗ್ ಎಕ್ಸಸೈಸ್ ಜಾಸ್ತಿ ಮಾಡಿಸೋದು, ಅದರಲ್ಲಿ ಜೊತೆ ಕಿಕ್ಸ್ಗಳು, ಜಿಮ್ನಾಸ್ಟಿಕ್ಸ್ ಅಂತಂದ್ರೆ ನಿಮ್ಗೆ ಬ್ಯಾಕ್ ಫ್ಲಿಪ್ ಮಾಡ್ಬೇಕಂದ್ರೆ ಬೆಂಡಿಂಗ್ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದರಲ್ಲಿ ಏನಾಗುತ್ತೆ ಅಂತಂದರೆ ಆಲ್ಮೋಸ್ಟ್ ಅಲ್ಲೂ ನಿಮಗೆ ಫ್ಲೆಕ್ಸಿಬಿಲಿಟಿ ಬಂದ್ಬಿಡುತ್ತೆ. ನಮ್ಮ ಒಂದು ಇದು ನಾನು ಫಸ್ಟ್ ಮಾಡೋದೇ ಅದು.
ಹ್ಮ್ ಹ್ಮ್.
ಈಗ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಮಾಡಿಸ್ಬೇಕಾದ್ರೆ ಫಸ್ಟ್ ಮಾಡಿದ್ದೆ ಫ್ಲೆಕ್ಸಿಬಿಲಿಟಿ.
ಓಕೆ.
ಅವರು ಫ್ಲೆಕ್ಸಿಬಿಲಿಟಿನೇ ಇರಲಿಲ್ಲ. ಅದಾದಮೇಲೆ ಫ್ಲೆಕ್ಸಿಬಿಲಿಟಿ ಮಾಡಾದಮೇಲೆ ಆ ಫೈಟು ಪಪ್ಪು ಫಿಲಮಲ್ಲಿ ಹಂಗೆ ಬಂದಿದ್ದು.